Kumaraswamy ಅವರು ಮತ್ತೆ ಯಡಿಯೂರಪ್ಪನವ್ರಿಗೆ ಕೇಂದ್ರದ ಮಟ್ಟದಲ್ಲಿ ಲೀಡರ್ ಆಗೋ ಅರ್ಹತೆ ಇದೆ, ರಾಜ್ಯ ಮಟ್ಟದಲ್ಲಿ ಲೀಡರ್ ಆಗೋ ಅರ್ಹತೆ ಇದೆ. ಡಿ.ಕೆ. ಶಿವಕುಮಾರ್ಗೆ ಸಿದ್ದರಾಮಯ್ಯಗೆ ರಾಜ್ಯ ಮಟ್ಟದಲ್ಲಿ ಲೀಡರ್ ಆಗೋ ಅರ್ಹತೆ ಇಲ್ಲ. ಯಾಕೆಂದ್ರೆ ಅವ್ನ ಮಗನ MP ಮಾಡಕ್ಕೆ ಪಲಾಯನವಾದ ಮಾಡಿದ್ರು. ಡಿ.ಕೆ. ಶಿವಕುಮಾರ್ ತಮ್ಮನ್ನ ಸೋಲಿಸಿ ಸನ್ಮಾನ ಮಾಡೋರೆ. ಅವ್ರು ಏನಿದ್ರು ರಿಪೋರ್ಟ್ Kumaraswamy ಅವ್ರಿಗೆ ಹೇಳ್ತೀನಿ ಈ ಮಾಧ್ಯಮದ ಮುಖಾಂತರ, ದಯಮಾಡಿ ನಮ್ಮ ಕಾರ್ಯಕರ್ತರು ಲೀಡ್ರೇ ಸಾಕು, ಅವ್ರು ಉತ್ತರ ಕೊಡಕ. ನೀವು ಅವ್ರ ಸಣ್ಣ ಮಟ್ಟಕ್ಕೆ ಅವ್ರ ಮಟ್ಟಕ್ಕೆ ಇಳಿಬೇಡಿ. ನಿಮ್ದು ದೊಡ್ಡ ಮಟ್ಟ, ನಿಮ್ಮ ತೂಕ ಏನಿದ್ರು ಕೇಂದ್ರ ಲೆವೆಲಲ್ಲಿ ಮಾತಾಡಿ. ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ಗೆ ಕಾರ್ಯಕರ್ತರೇ ಸಾಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಈ ಮಾಧ್ಯಮ ಮುಖಾಂತರ ತಿಳಿಸಿ.
ಓಕೆ, ಇನ್ನೊಂದು ಅಣ್ಣ, ಇವಾಗ ಕುಮಾರಣ್ಣ ಇಷ್ಟು ದಿನ ಕರ್ನಾಟಕದಲ್ಲಿ ಮಾತ್ರ ಗುರುತಿಸ್ಕೊಳ್ತಿದ್ರು, ಇವಾಗ ಇಡೀ ಭಾರತದಾದ್ಯಂತ ಗುರುತಿಸ್ಕೊಳ್ತಿದ್ರು, ಏನ್ ಹೇಳ್ತೀರಾ ಅದಕ್ಕೆ?
ಕುಮಾರಣ್ಣನ ವ್ಯಕ್ತಿತ್ವನ ನರೇಂದ್ರ ಮೋದಿ ಅವ್ರು ಗುರುತಿಸೋರೆ. ಈ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಗುರುತಿಸಬೇಕಾದ ಅವಶ್ಯಕತೆ ಇಲ್ಲ. ಅವರು ಭ್ರಷ್ಟರು ಅಂತ ಅವ್ರಿಗಾಲೇ 9 ಸೀಟ್ ಅಲ್ಲ, ಇನ್ನೂ 9 ಸೀಟ್ ಅಲ್ಲ, ಒಂದೇ ಸೀಟ್ ಬತ್ತಿದ್ದವರು. ಒಂದೇ ಸೀಟ್, 9 ಸೀಟ್ ಅಲ್ಲ, ಒಂದೇ ಸೀಟ್. ಅವರು ಹಣದ ವ್ಯಾಮೋಹದಲ್ಲಿ ಮಾತ್ರ ಗೆದ್ದಿರೋದಷ್ಟೇ. ಅವರು ಹಣ ಇಲ್ಲಿ ಇವತ್ತು ಹಣ ಇಲ್ಲದೆ ಸಾಮೂಹಿಕ ಚುನಾವಣೆ ಮಾಡಿದ್ರೆ ಒಂದೇ ಒಂದು ಸೀಟ್ ಬರ್ತಿದ್ದಿಲ್ಲ ಇಡೀ ಕರ್ನಾಟಕದಲ್ಲಿ. 28ಕ್ಕೆ 28 ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಇಬ್ಬರೇ ಗೆಲ್ಲೋರು. ಇವ್ರು ದುಡ್ಡು ವ್ಯಾಮೋಹದಿಂದ ಮಾತ್ರ ಚುನಾವಣೆ ಮಾಡೋದ್ರಿಂದ ಈ 8ರಿಂದ 9 ಸೀಟ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅಂದಿದ್ರೆ ಈ ರಾಜ್ಯದಲ್ಲಿ ಅವ್ರಿಗೆ ತಮ್ಮನ್ನ ಅಧಿಕಾರ ಕೊಡೋರು ಈ ರಾಜ್ಯದಲ್ಲಿ ಅವನು ಒಳ್ಳೆ ಕೆಲಸ ಮಾಡಿದ್ರೆ, ಮಗನ್ ನಿಲ್ಸಿ MP ಮಾಡೋರು ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ. ಮೈಸೂರಲ್ಲೂ ಜೀರೋ, ಬೆಂಗಳೂರು ಗ್ರಾಮಾಂತರದಲ್ಲೂ ಜೀರೋ, ಒಟ್ಟಾರ ಜೀರೋ ಅವ್ರು ಇನ್ಮೇಕೆ.
ಓಕೆ, ಇನ್ನೊಂದು, ಇತ್ತೀಚೆಗೆ ದೇವೇಗೌಡರು ಕೂಡ ಧ್ವನಿಯನ್ನ ಎತ್ತಿದ್ರು ಸೆಂಟ್ರಲ್ ಅಲ್ಲಿ, ಈ ವಯಸ್ಸಲ್ಲೂ ಕೂಡ, ಏನ್ ಹೇಳ್ತೀರಾ ಅದು?
ದೇವೇಗೌಡರು ಒಂದು ಮಣ್ಣಿನ ಮಗ, ಅವ್ರಿಗೆ ರೈತರ ಬಗ್ಗೆ ಕಾಳಜಿ ಇದೆ, ಮಾತಾಡೋ ಶಕ್ತಿ ಇದೆ. ಅವ್ರಿಗೆ ಇವ್ರಿಗೆ ಏನ್ ಗೊತ್ತಾ, ಯಾರ ದುಡ್ಡು ಎಲ್ಲಿದ್ದದು, ಯಾರಿಗೆ ಎಷ್ಟು ಟ್ರಾನ್ಸ್ಫರ್ ಮಾಡಬೇಕು, ಟ್ರಾನ್ಸ್ಫರ್ ಮಾಡಿ ಹೆಂಗ್ ತರ್ಸ್ಕೋಬೇಕು ಅನ್ನೋದು ಮಾತ್ರ ಇವ್ರಿಗೆ ಗೊತ್ತಿರೋದು. ಇವ್ರ ಕೆಲಸ ಇಲ್ಲಿಂದ ಎಲ್ಲಿ ಟ್ರಾನ್ಸ್ಫರ್ ಮಾಡಬೇಕು, ಎಲ್ಲಿಂದ ಎಲ್ಲಿ ಟ್ರಾನ್ಸ್ಫರ್ ಮಾಡಬೇಕು, ಯಾರಿಂದ ಯಾರು ದುಡ್ಡು ವಸೂಲು ಮಾಡಬೇಕು, ಎರಡೇ ಅಂಶದ ಕಾರ್ಯಕ್ರಮ ಇವ್ರ ಹತ್ರ. ಇವರು ತಲೆ ಒಳಗೆ ಬಂದ್ಬಿಡ್ತಾರೆ, ನಾವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ನಾವು ಈ ಅವಧಿಲಿ ಈ ಆದಷ್ಟು ದುಡ್ಡ ಗೋರಿ ಮೆದಿಯಾಕ ಟೀಚರ್ ಕೊಡ್ಬೇಕು ಅಂತ.
ಓಕೆ, ಒಟ್ಟಾರೆ ಜನಗಳಿಗೆ ಏನ್ ಹೇಳ್ತೀರಾ ಅಣ್ಣ?
ಜನಗಳಿಗೆ ಏನ್ ಹೇಳ್ತೀವಿ ಅಂದ್ರೆ, ಇಂಥ ಭ್ರಷ್ಟ ಸಿದ್ದರಾಮಯ್ಯ ನಾನು ಕ್ಲೀನು ಕ್ಲೀನು ಅಂತಿದ್ನಲ್ಲ, ಈ ಕ್ಲೀನು ಅನ್ನೋದು ಗೊತ್ತಾಯ್ತಲ್ಲ, ಶೂನ್ಯ ಮಾಡೋದು ಕಲ್ತ್ಕೊಳ್ಳಿ ಅಂತ ಹೇಳ್ತೀವಿ.
ಮಾತಾಡಿ ಮೇಡಮ್.
ಇವತ್ತು ಸರ್.
ಮಾತಾಡಿ, ಆಮೇಲೆ ತಗೊಳ್ತೀನಿ ಮೇಡಮ್. ಇರಿ.
ಎಲ್ಲ.